ರಾಜ್ಯದಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇದೆ. ಪ್ರವಾಹದ ಆರ್ಭಟಕ್ಕೆ ಸೇತುವೆಯೇ ಕಿತ್ತು ಹೋಗಿದೆ. ಮಳೆಯ ನೀರಿನ ಪ್ರವಾಹ ಆ ಮಟ್ಟಿಗಿತ್ತು. ಮಳೆಯ ನೀರಿನ ಪ್ರವಾಹ ಉಂಟಾಗಿ ಸೇತುವೆಯೊಂದು ಕಿತ್ತು ಹೋಗಿದೆ. ನೀರಿನ ರಭಸಕ್ಕೆ ಲೊಹಂಗಾವ್ ಗ್ರಾಮದ ಸೇತುವೆ ಕುಸಿದು ಹೋಗಿದೆ. ವಿಜಯಪುರದ ತಿಕೋಟಾ ತಾಲೂಕಿನ ಲೊಹಂಗಾವದು ಸೇತುವೆ ಕೊಚ್ಚಿ ಹೋದ ಪರಿಣಾಮ ವಾಹನ ಸವಾರರು ಪರದಾಟವನ್ನು ನಡೆಸಬೇಕಾಯಿತು. ಗ್ರಾಮದಿಂದ ವಿಜಯಪುರಕ್ಕೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಅದು. ನೀರಿನ ರಭಸಕ್ಕೆ ಲೊಹಂಗಾವ್ ಸೇತುವೆ ಕುಸಿದು ಹೋಗಿದೆ. ವಿಜಯಪುರದ ತಿಕೋಟಾ ತಾಲೂಕಿನ ಲೊಹಂಗಾವ್ ಸೇತುವೆ ಅದು. ಧೈರ್ಯ ಮಾಡಿ ಕೆಲ ವಾಹನ ಸವಾರರು ವಾಹನ ಚಲಾಯಿಸಿ ತಮ್ಮ ಊರನ್ನೇನೋ ತಲುಪಿದ್ದಾರೆ. ನೀವು ದೃಶ್ಯ ನೋಡ್ತಾ ಇದ್ದೀರಿ, ಸ್ವಲ್ಪ ಭಯಾನಕವಾಗಿದೆ. ಹೆಚ್ಚು ಕಮ್ಮಿ ಆದರೆ ಬಹುದೊಡ್ಡ ಅನಾಹುತ. ಹೇಗೆ ನೋಡಿ ಸೋ ಸೇತುವೆ ಅಲ್ಲಿ ಕುಸಿದು ಹೋಗಿದೆ ಅನ್ನೋದನ್ನು ನೋಡಬಹುದು. ಇನ್ನು ಕೆಲ ವಾಹನ ಸವಾರರು ಮರಳಿ ಗ್ರಾಮಕ್ಕೆ ವಾಪಸ್ಸಾಗಿದ್ದಾರೆ. ಕೂಡಲೇ ಸೇತುವೆಯನ್ನು ದುರಸ್ತಿ ಮಾಡಬೇಕು ಅಂತ ಸಾರ್ವಜನಿಕರು ಆಗ್ರಹಿಸ್ತಾ ಇದ್ದಾರೆ. ನೋಡಿ, ಆ ಸೇತುವೆಯ ಕೆಳಭಾಗದಲ್ಲಿ ದೊಡ್ಡ ದೊಡ್ಡ ರೋಲ್ಗಳನ್ನು ಹಾಕಿರ್ತಾರೆ, ಅದೆಲ್ಲವೂ ಕೂಡ ಕುಸಿದು ಹೋಗಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶಿವರಾಜ್ ನೇಸರ್ಗಿ ನೀಡ್ತಾರೆ. ಶಿವರಾಜ್, ಸೇತುವೆ ನೋಡಿ ತಿಕೋಟ ತಾಲೂಕಿನ ಲೊಹಂಗಾವ್ನಲ್ಲಿ ಕುಸಿದು ಹೋಗಿದೆ. ಯಾವಾಗಾಗಿದ್ದು, ಯಾವಾಗಡ ದುರಸ್ತಿ ಕಾರ್ಯ ಏನಾದರೂ ಆರಂಭ ಆಗಿದೆಯಾ, ಇನ್ನು ತಡ ಆಗುತ್ತಾ ಹೇಗೆ? ಸಾರ್ವಜನಿಕರು ಏನ್ ಹೇಳ್ತಿದ್ದಾರೆ ಶಿವರಾಜ್?
ಆ ಖಂಡಿತ ಸ್ವಲ್ಪ ಏನು ಕಳೆದ ಎರಡು ದಿನಗಳಿಂದ ಈ ವಿಜಯಪುರ ಜಿಲ್ಲೆ ಸುತ್ತಮುತ್ತ ತಾಲೂಕಿನಲ್ಲಿ ಕೂಡ ಸಾಕಷ್ಟು ಏನೋ ಒಂದು ಮಳೆ ಪ್ರಭಾವ ಹೆಚ್ಚಾಗ್ತಾ ಇದೆ. ಈ ಒಂದು ಮಳೆ ಪ್ರಭಾವ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸೇತುವೆಗಳು ಕೂಡ ಏನು ಕಳಪೆ ಮಟ್ಟದಲ್ಲಿ ಸುಮಾರು ದಿನಗಳಿಂದ ಏನೋ ಒಂದು ಆ ಸೇತುವೆಗಳು ಕಟ್ಟಡ ಆಗಿ ನಿರ್ಮಾಣ ಆಗಿತ್ತು, ಅವು ಎಲ್ಲ ಈ ಒಂದು ರಭಸಕ್ಕೆ ಅಲ್ಲಿರ್ತಕ್ಕಂಥ ಕೊಳವೆಗಳು ಕೂಡ ಹರಿದು ಹೋಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರು ಕೂಡ ಅಲ್ದಾಡುವಂತ ಪರಿಸ್ಥಿತಿ ಎದುರಾಗಿದೆ. ಯಾಕಂದ್ರೆ ಆ ಬ್ರಿಡ್ಜ್ ಮೇಲೇನೆ ಹಾಯ್ದು ಬೇರೆ ಊರಿಗೆ ಹೋಗುವಂತ ಪರಿಸ್ಥಿತಿ ಆಗ್ತಾ ಇತ್ತು. ಆ ಇವತ್ತು ಆ ಸೇತುವೆ ಕೊಳವೆಗಳು ಬೇರೆ ಕಡೆ ಆ ಆ ರಭಸದಿಂದ ಆ ಹೋಗಿದ್ರಿಂದ ಆ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ಆ ಬೇರೆ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಅದೇ ಒಂದು ಸೇತುವೆ ಮಾರ್ಗ ಇತ್ತು. ಇವತ್ತು ಆ ಸೇತುವೆ ಬಂದ್ ಆಗಿದ್ರಿಂದ ಆ ಕಡೆ ಇರ್ತಕ್ಕಂಥ ಜನರು ಕೂಡ ಈ ಕಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಎರಡು ದಿನಗಳಿಂದ ಏನ ಮಳೆ ಆಗಿದೆ, ಆ ಒಂದು ಹಿನ್ನೆಲೆ ಈ ರೀತಿ ಆಗಿದೆ. ನಾವು ಅತಿ ಆದಷ್ಟು ಬೇಗ ಈ ಒಂದು ಸೇತುವೆ ಬ್ರಿಡ್ಜ್ ಅನ್ನು ನಾವು ರೆಡಿ ಮಾಡಿ ಮತ್ತೆ ಸಾರ್ವಜನಿಕರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ನಾವು ಅನುಕೂಲ ಮಾಡಿಕೊಟ್ಟ ಅಂತ ಹೇಳ್ತಾ ಇದ್ರೆ, ಸರ್ಕಾರ ಒಂದು ಗಟ್ಟಿಮುಟ್ಟಿನ ಕ್ರಮ ಕೈಗೊಳ್ಬೇಕು ಅನ್ನೋದು ಕೂಡ ಅಲ್ಲಿರ್ತಕ್ಕಂಥ ಜನರ ಆಸೆ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿ ವರ್ಷ ಮಳೆಗಾಲ ಬಂದ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಸೇತುವೆಗಳು ಈ ಒಂದು ರೀತಿ ಅವಘಡಕ್ಕೆ ಈಡಾಗ್ತಾ ಇದೆ. ಆ ಆ ಒಂದು ಸೇತುವೆಗಳನ್ನ ಕಟ್ಟಡ ಮಾಡುವಂತ ಆ ಸಂದರ್ಭದಲ್ಲಿ ಈ ರೀತಿ ಮುನ್ನೆಚ್ಚರಿಕೆ ಕ್ರಮ ಯಾಕೆ ತೆಗೆದುಕೊಳ್ಳ ತೆಗೆದುಕೊಳ್ಳಲಾರ್ದೇನೆ ಈ ಒಂದು ಸೇತುವೆಗಳು ಮಾಡ್ತಾರೆ ಅನ್ನೋದು ಕೂಡ ಅಲ್ಲಿರ್ತಕ್ಕಂಥ ಜನರು, ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗಾಗಿರ್ಬೋದು, ಶಾಸಕರಿಗಾಗಿರ್ಬೋದು ಈ ಒಂದು ಪ್ರಶ್ನೆ ಹಾಕ್ತಾ ಇದ್ದಾರೆ. ಅಧಿಕಾರಿಗಳು ಈ ರೀತಿ ಆ ಒಂದು ಯಾವ ಒಂದು ಮಟ್ಟದಲ್ಲಿ ಆ ಸೇತುವೆಗಳನ್ನ ಮತ್ತೆ ಮರು ನಿರ್ಮಾಣ ಮಾಡ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ ಸ್ವಲ್ಪ.
ರೈಟ್ ಶಿವಾನಂದ್, thank you ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.